ವಕೀಲರ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಕೋ ಚೇರ್ಮನ್ ಆಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಅವರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿರ್ತಕ್ಕಂಥ YR Sadashiva Reddy ಅವರ ಮೇಲೆ 16ನೇ ತಾರೀಕು ಏನು ಹಲ್ಲೆ ನಡೆದಿದೆ, ಈ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಯಾರಿಗಾದರೂ ನಮ್ಮ ಅಡ್ವೊಕೇಟ್ಸ್ಗೆ ತೊಂದರೆ ಬಂತು ಅಂದರೆ ನಮ್ಮ Mulbagal ತಾಲೂಕು, ಕೋಲಾರ ಜಿಲ್ಲೆ ಎಲ್ಲಾದರೂ ಸರಿ, ಮೊದಲು ಏನಾದರೂ ನಮಗೆ ಅಡ್ವೊಕೇಟ್ಸ್ಗೆ ತೊಂದರೆ ಆಯಿತು ಅಂದರೆ ನಾವು ಅಪ್ರೋಚ್ ಮಾಡ್ತಾ ಇದ್ದಿದ್ದೆ ಸದಾಶಿವ ರೆಡ್ಡಿ ಅವ್ರನ್ನ. ಅಷ್ಟೊಂದು ನಮಗೆಲ್ಲ ಸ್ಪಂದಿಸ್ತಾ ಇದ್ರು ಅವರು. ಯಾವುದೇ ಒಂದು ವಕೀಲರಿಗೆ ತೊಂದರೆ ಆಗಿದೆ ಅಂದರೆ ಅರ್ಧ ರಾತ್ರಿಯಲ್ಲಿ ನಾವು ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕರಿಸಿ ನಮ್ಮ ಒಂದು ಅಹವಾಲನ್ನು ಕೇಳಿಸ್ಕೊತಾ ಇದ್ರು. ಆ ಥರ ಒಬ್ಬ ನಮ್ಮ ವಕೀಲರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸದಾಶಿವ ರೆಡ್ಡಿಯವರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ತುಂಬ ಖಂಡನೀಯ. ಅಂತ ಒಬ್ಬ ಒಳ್ಳೆ ಮನುಷ್ಯ ಏನು ವಕೀಲರು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಸಹ ಅವ್ರಿಗೇನೋ ತೊಂದರೆ ಇದ್ದರೆ ಬೆಳಗ್ಗೆ ಅಷ್ಟರಲ್ಲಿ ನಿನ್ಗೇನೋ ತೊಂದರೆ ನಾನು ಬಂದು ನಾನು ಮಾಡ್ತೀನಿ ಅಂತ ನಮಗೆ ವಕೀಲರಿಗೆ ಆಶ್ವಾಸನೆ ಕೊಡ್ತಾ ಇದ್ದಂಥ ವ್ಯಕ್ತಿ ಈ ರೀತಿ ಹಲ್ಲೆ ಒಳಗಾಗಿರೋದು ನಮಗೆಲ್ಲ ತುಂಬ ನೋವು ತಂದಿರತಕ್ಕಂಥ ವಿಚಾರ. ಇನ್ನು ಮುಂದೆ ಇಂಥ ವಿಚಾರಗಳು ಮರುಕಳಿಸಬಾರ್ದು. ಆ ಏನು ಆರೋಪಿಗಳಿದ್ದಾರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟು ಘನ ಸರ್ಕಾರಗಳು ಅವರ ವಿರುದ್ಧ ಒಂದು ಏನು ಅನ್ಯಾಯ ನಡೆದಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ತಮ್ಮ ಮುಖಾಂತರ ಈ ಕೋರ್ಕೊಂತಾ ಇದ್ದೀನಿ.